ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಬಿಗ್ ಬಾಸ್ ಸೀಸನ್ 11ರ ಸೊ ಹಳೆಯ ಸ್ಪರ್ಧಿಗಳು ಸೊ ಮನೆಗೆ ಮತ್ತೆ ವಾಪಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ನನಗೆ ಸರ್ಪ್ರೈಸ್ ಅಂತ ಅನಿಸಿದ್ದು ರಂಜಿತ್ ಅವರು. ಸೊ ರಂಜಿತ್ ಅವರು ಎವಿಕ್ಟ್ ಆಗಿದ್ದಾದಮೇಲೆ ಸೊ ಅವರನ್ನು ಮತ್ತೆ ಕರ್ಕೊಂಡು ಬಂದಿದ್ದಾರೆ. ಮೇ ಬಿ ಜಗದೀಶ್ ಅವರು ಬರ್ತಾರಾ ಹೇಗೆ, ಮತ್ತೆ ಬರ್ಬೋದೇನೋ ಗೊತ್ತಿಲ್ಲ, ಯಾಕಂದರೆ ಸರ್ಪ್ರೈಸ್ ಇದ್ದರೂ ಇರುತ್ತೆ. ಸೊ ಜಗದೀಶ್ ಅವ್ರನ್ನೂ ಕೂಡ ಕರ್ಕೊಂಡು ಬರ್ಬೋದು. ಆ್ಯಂಡ್ ಎವಿಕ್ಟ್ ಆಗಿರುವಂಥ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಮನೆ ಒಳಗಡೆ ಕರೆಸಿದ್ದು ನನ್ನ ಪ್ರಕಾರ ಅಂದರೆ ಅದೇ ಸೀಸನಲ್ಲಿ ಕರೆಸಿರುವಂಥದ್ದು ಇದೇ ಫಸ್ಟ್ ಅಂತ ಅನ್ಸುತ್ತೆ. ಸೊ ಇವ್ರನ್ನ ಕರೆಸಿದ್ರು, ಯಾರನ್ನ ಹುಚ್ಚ ವೆಂಕಟ್ ಅವ್ರನ್ನ ಬೇರೆ ಸೀಸನಲ್ಲಿ ಕರೆಸಿದ್ರು. ಸೊ ಅವ್ರ ಸೀಸನ್ ಅಲ್ಲಿ ಆ ಒಂದು ಎವಿಕ್ಟ್ ಆಗಿದ್ದಾದಮೇಲೆ ಅದಾದಮೇಲೆ ಇವ್ರದ್ದೇ ಅಂತ ಅನ್ಸುತ್ತೆ ನನಗೆ. ರಂಜಿತ್ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಒಂದು ರೀತಿಯಲ್ಲಿ. ಸೊ ಇವಾಗ ರಜತ್ ಇರುವಂಥ ಪ್ಲೇಸಲ್ಲಿ ರಂಜಿತ್ ಇರಬೇಕಾಗಿತ್ತು, ಬಟ್ ಅವ್ನು ಬ್ಯಾಡ್ ಲಕ್ಕು. ಆ್ಯಂಡ್ ಅದೊಂದು ರೀತಿಯಲ್ಲಿ ಬ್ಯಾಡ್ ಲಕ್ ಅನ್ನೋದಕ್ಕಿಂತ ಒಂದು ದಡ್ಡತನ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಅನವಶ್ಯಕವಾಗಿ ಆ ಒಂದು ಮಟ್ಟಿಗೆ ರೈಸ್ ಆಗುವಂಥದ್ದು ಅವಶ್ಯಕತೆ ಇರಲಿಲ್ಲ, ಬಟ್ ಅದು ಏನು ಮಾಡೋಕ್ಕಾಗಲ್ಲ, ಅವರವ್ರ ಹಣೆ ಬರದಲ್ಲಿ ಬರ್ದಿರೋವಂಥದ್ದು ಅದು ಆಗುತ್ತೆ. ಸೊ ಅವರೆಲ್ಲನೂ ಬಂದಿದ್ದಾರೆ. ಸೊ ಮಾನಸ, ಹಂಸ, ಶಿಶಿರ್, ಇನ್ನೊಬ್ರು ಯಾರು ಅವರು, ಅನುಷಾ ಅವ್ರು ಬಂದಿದ್ದಾರೆ, ಸುರೇಶ್ ಅವ್ರು ಬಂದಿದ್ದಾರೆ. ಜೊತೆಗೆ ಇನ್ನೊಬ್ಬರ ಫಸ್ಟು ಎಲಿಮೆಂಟ್ ಆದ್ರಲ್ಲ, ಅವ್ರ ಹೆಸರು ನೆನ್ಪು ಬರ್ತಾ ಇಲ್ಲ. ಸೊ ಅವರೊಬ್ಬರು. ಸೊ ಅವರೆಲ್ಲ ಮನೆ ಒಳಗಡೆ ಬಂದಿದ್ದಾರೆ. ಆ್ಯಂಡ್ ಅಲ್ಲೊಂದು ಚಟುವಟಿಕೆ ಕೂಡ ನಡೆಸ್ತಾ ಇದ್ದಾರೆ. ಅದು ನೋಡ್ತಿದ್ರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಒಂದು ಗುಲಾಬಿ ಹಾರ್ಟ್ ಇರುವಂಥ ಒಂದು ಬೋರ್ಡ್ ಇದೆ. ಆ್ಯಂಡ್ ಇನ್ನೊಂದು ಜೊತೆಗೆ ಇನ್ನೊಂದು ಗುಲಾಬಿ ಅಲ್ಲ, ಅದು ಬ್ಲ್ಯಾಕ್ ಹಾರ್ಟ್ ಇರುವಂಥ ಒಂದು ಬೋರ್ಡ್ ಇದೆ. ಸೊ ಅದು ಮನೆಯಲ್ಲಿರೋರಿಗೆ ಕೊಡಬೇಕಾಗುತ್ತೆ. ಸೊ ಯಾರಿಗೆ ಯಾವ್ಯಾವ್ದು ಕೊಡ್ತೀರಾ ಅನ್ನೋದ್ರಲ್ಲಿ ಅದರಲ್ಲಿ ಮುಖ್ಯವಾಗಿ ಜಾಸ್ತಿ ಒಂದು ಬ್ಲ್ಯಾಕ್ ಹಾರ್ಟ್ ಅಂತ ಬಂದಿರುವಂಥದ್ದು. ಸೊ ಅದು ಮಂಜು ಅವರು ಆ್ಯಂಡ್ ಗೌತಮಿ ಒಂದು ಎರಡು ಬಂದಿದೆ, ಮಂಜು ಅವರಿಗೆ ಒಂದು 4 ಅವ್ರಿಗೆ ಬಂದಿದೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಸೊ ಅವ್ರ ಮನಸ್ಸಲ್ಲಿ ಏನೇನಿದೆ ಅಂತ. ಕೆಲವೊಂದು ರೀಸನ್ಗಳೆಲ್ಲ ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ನೋಡಿದ್ರೆ ಮಾನಸ್ ಅವರು ಮಂಜು ಅವರಿಗೆ ಆ ಒಂದು ಬ್ಲ್ಯಾಕ್ ಏನು ಗುಲಾಬಿ ಕೊಟ್ಟಿದ್ದಾರೆ. ಸೊ ಅದು ಅಂದರೆ ಮನೆ ಒಳಗಡೆ ಜಾಸ್ತಿ ಜಗಳ ಆಡಿದ್ದು ನನ್ನ ಜೊತೆಗೆ ಆಗ್ತಾಯಿತ್ತು ಅನ್ನೋ ಒಂದು ರೀಸನ್ ಕೊಟ್ಟಿದ್ದಾರೆ. ಆ್ಯಂಡ್ ಹಂಸ ಅವರು ಮಂಜು ಅವ್ರಿಗೆ ಕೊಟ್ಟಿರೋದಂದರೆ ತುಂಬ ಹರ್ಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಶಿಶಿರ್ ಅವರು ಸೊ ಅದೇ ರಾಜನ್ ಟಾಸ್ಕಲ್ಲಿ ಏನು ಎತ್ತಿ ಕೆಳಗಡೆ ಹಾಕಿದ್ರು, ಸೊ ಆ ಒಂದು ವಿಚಾರಕ್ಕೆ ಮಂಜು ಅವ್ರಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಬ್ಬರು ಅನುಷಾ ಅವರು ಗೌತಮಿ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಗೊತ್ತಿಲ್ಲ, ಅದು ರೀಸನ್ ಹೇಳಿಲ್ಲ ಅಲ್ಲಿ. ಸುರೇಶ್ ಅವರು ಅಗೇನ್ ಗೌತಮಿ ಕೊಟ್ಟಿದ್ದಾರೆ. ಅದು ಯಾವುದೋ ಒಂದು ಫಸ್ಟ್ ಆ್ಯಂಡ್ ಸೆಕೆಂಡ್ ವೀಕ್ ಅಂತ ಅನಿಸುತ್ತೆ. ಸೊ ಇವರು ಒಂದು ನರಕದಲ್ಲಿರ್ತಾರೆ. ಸುರೇಶ್ ಅವರು ಒಂದು ಉಪ್ಪಿನಕಾಯಿ ತೊಗೊಂಡಿದ್ದಕ್ಕೆ ಅದನ್ನು ರೀಸನ್ ತೊಗೊಂಡು ನಾಮಿನೇಟ್ ಮಾಡಿದ್ರಂತೆ. ಸೊ ಆ ಒಂದು ರೀಸನ್ಗೆ ಇವರು ಅವರಿಗೆ ಬ್ಲ್ಯಾಕ್ ಹಾರ್ಟನ್ನು ಕೊಟ್ಟಿದ್ದಾರೆ. ಇನ್ನು ಆ ಗುಲಾಬಿ ಹಾರ್ಟ್ ಬಂದ್ಬಿಟ್ಟು ಅವರು ಅದೇ ಫಸ್ಟ್ ಒಂದು ವೀಕಲ್ಲಿ ಎಲಿಮಿನೇಟ್ ಆದ್ರಲ್ಲ, ಸೊ ಅವರು ಭವ್ಯ ಅವರಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಸುರೇಶ್ ಅವರು ಹನುಮಂತನ ಕೊಟ್ಟಿದ್ದಾರೆ. ಆ್ಯಂಡ್ ಶಿಶಿರ್ ಅವರು ಮೋಕ್ಷಿತ್ ಅವ್ರಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಹಂಸ ಅವರು ಅಗೇನ್ ಧನರಾಜ್, ರಂಜಿತ್ ಅವರು ತ್ರಿವಿಕ್ರಮ್, ಅದೇ ಬಾಂಡಿಂಗ್ ಇರೋದ್ರಿಂದ ಸೊ ಅವರು ಈ ವಿಚಾರದಲ್ಲಿ ಕೊಟ್ಟಿದ್ದಾರೆ. ಸೊ ಮ್ಯಾಕ್ಸಿಮಮ್ ಅಲ್ಲಿ ಗುಲಾಬಿ ಹಾರ್ಟ್ ಬಂದಿರೋದಂತ ಯಾರಿಗೂ ಪ್ರಾಬ್ಲಮ್ ಇರಲ್ಲ, ಒಳ್ಳೇದೇ ಆಗಿರುತ್ತೆ. ಆ್ಯಂಡ್ ಬ್ಲ್ಯಾಕ್ ಹಾರ್ಟ ಅಲ್ಲ, ಸೊ ಬ್ಲ್ಯಾಕ್ ಹರ್ಟ್ ಇರೋವಂಥದ್ದು ಬಂದು ಸೊ ಅಲ್ಲಿ ಮಂಜುಗೆ ಒಂದು 4 ಆ್ಯಂಡ್ ಗೌತಮಿ ಒಂದು 2 ಸಿಕ್ಕಿದೆ. ಸೊ ಇಲ್ಲಿ ಕ್ಲೀನಾಗಿ ಗೊತ್ತಾಗ್ತಿದೆ. ಸೊ ಮಂಜು ಆ್ಯಂಡ್ ಗೌತಮಿ ಅವರು ಒಂದು ರೀತಿಯಲ್ಲಿ ಟಾರ್ಗೆಟ್ ಆಗಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ನನಗೆ ಅನಿಸಿರೋ ಪ್ರಕಾರ ಏನು ಅಂತಂದರೆ, ಸೊ ಇವ್ರು ಏನೇನೆಲ್ಲ ರೀಸನ್ಗಳು ಕೊಟ್ಟಿದ್ದಾರೆ, ಇವ್ರಿಗಂತೂ ಡಿಸರ್ವಿಂಗ್ ಆ ಒಂದು ರೀಸನ್ಗಳು ಬೇರೆಯವ್ರಿಗೂ ಸಿಗ್ಬೋದಿತ್ತು. ಬಟ್ ಅದೊಂದು ಸೆಟ್ ಆಗಿದೆ ಇವಾಗ. ಮಂಜು ಆ್ಯಂಡ್ ಗೌತಮಿ ಅವ್ರದ್ದು ತಪ್ಪೇ, ಅದು ನಿಜವಾಗ್ಲೂ ಏನೂ ಮಾಡಲಿಕ್ಕಾಗಲ್ಲ. ಆಟ ಅಂತ ಬಂದಾಗ ಕರೆಕ್ಟಾಗಿ ಆಡ್ಬೋದಿತ್ತು, ಬಟ್ ಅವರಿಬ್ಬರು ಒಂದೇ ಒಂದು ಇದರಲ್ಲಿ ಸೆಟ್ ಆಫ್ ಬೇರೆ ಕಡೆ ಜಾಸ್ತಿ ಬರ್ತಿಲ್ಲ. ಸೊ ಅದಕ್ಕೆ ಅವ್ರಿಗೆ ಆ ರೀತಿಯಲ್ಲಿ ಬ್ಲ್ಯಾಕ್ ಹಾರ್ಟ್ ಆ್ಯಂಡ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಟೈಮಲ್ಲಿ ಸ್ಪರ್ಧಿಗಳನ್ನ ಹೊರಗಡೆ ಇರೋರನ್ನ ಹೋಗಿ ಬಂದವ್ರನ್ನ ಕರೆಸ್ಬೋದಿತ್ತ ಅನ್ನೋದು ಕೂಡ ಪ್ರಶ್ನೆ ಉಳ್ಕೊಳ್ಳುತ್ತೆ. ಸೊ ಲಾಸ್ಟ್ ಸೀಸನಲ್ಲಿ ಆದಾಗ ಕೂಡ ಒಳಗಡೆ ಕರೆಸುವಂಥ ಅವಶ್ಯಕತೆ ಇರಲಿಲ್ಲ ಅಂತ ನಾವು ಹೇಳಿದ್ವಿ. Because of ಹೊರಗಡೆಯಿಂದ ಬಂದಂಥ ಕೆಲವರಲ್ಲಿ ಸುಮ್ಮನೆ ಅತಿರೇಕದಲ್ಲಿ ಮಾತಾಡಿದ್ದು ಇದೆ. ಇನ್ಕ್ಲೂಡಿಂಗ್ ಅಲ್ಲಿ ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಯಾರೋ ಒಬ್ಬರು ಅವ್ರು ಸಿಂಗರ್ ಇದ್ರಲ್ಲಪ್ಪ, ಅವಳು ಬಂದ್ಬಿಟ್ಟು ಸೊ ಕಾಗೆ ಕಾಗೆ ಅನ್ನೋವಂಥದ್ದು ಅದೆಲ್ಲ ಒಂದು ರೀತಿ ಅತಿರೇಕ ಅಂತ ಅನ್ನಿಸ್ತಾ ಇತ್ತು. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಹೊರಗಡೆಯಿಂದ ಬಂದು ಒಂದು ಒಪಿನಿಯನ್ ಕ್ರಿಯೇಟ್ ಮಾಡುವಂಥದ್ದು ನನ್ನ ಪ್ರಕಾರ ಸರಿಯಲ್ಲ. ಅವ್ರನ್ನ ಫಸ್ಟ್ ಆಫ್ ಆಲ್ ಕರ್ಸದೇ ಇರೋದೇ ಒಳ್ಳೇದಿತ್ತು ಅಂತ ನನಗೆ ಅನಿಸುತ್ತೆ. ಕರ್ಸಿದ್ರು ಕೂಡ ಈ ರೀತಿಯ ಚಟುವಟಿಕೆ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಸೊ ಗೊತ್ತಿಲ್ಲ, ನೋಡೋಣ. ಒಟ್ಟಿನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಅಲ್ಲಿ ಮಂಜು ಒಂದು ರೀಸನ್ ಕೊಡ್ತಾರೆ, ಅವರಿಗೆ ನಿನ್ನ ಅಷ್ಟೊಂದು ಬ್ಲ್ಯಾಕ್ ಹಾರ್ಟ್ಗಳು ಸಿಕ್ಕಿದೆ, ಸೊ ಅದಕ್ಕೆ 4-5 ವಾರದ ಮಂಜು ಇದ್ದಂಥ ಮಂಜು ಸೊ ಇವಾಗ ಯಾಕಿಲ್ಲ ಅನ್ನೋ ಒಂದು ರೀಸನ್ ನಿಮ್ಗೆ ಇವಾಗ ಅರ್ಥ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ. ಮೇ ಬಿ ಆವಾಗ ಸ್ವಲ್ಪ ಅಂದರೆ ಚೆನ್ನಾಗಿ ಆಡ್ತಿದ್ದ, ರ್ಯಾಶಾಗಿ ಆಡ್ತಿದ್ದ, ಸೊ ಅದಕ್ಕೋಸ್ಕರ ಇವಾಗ ಸೈಲೆಂಟ್ ಆಗಿದ್ದೀನಿ ಈ ಒಂದು ಕಾರಣಗಳಿಗೆ ಅಂತ ಅವ್ರು ಹೇಳೋಂಥ ಪ್ರಯತ್ನ ಪಡ್ತಿರ್ಬೋದು. ಬಟ್ ಅದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ, ಮಂಜು ಸೈಲೆಂಟ್ ಆಗಿದ್ದ ಕಾರಣನೇ ಬೇರೆ ಇದೆ. ಸೊ ಹಂಗೆ ಯಾರಿಗೂ ನೋವು ಮಾಡದೆ ಕೂಡ ಆಡ್ಬೋದು. ಓಕೆ, ಯಾಕಂದರೆ ಅವರೇನು ಇವಾಗ ಅವಾಗ ಆ ರೀತಿಯಲ್ಲಿ ಆಟ ಆಡಿ ಸೊ ಇವಾಗೇನು ಒಳ್ಳೆ ರೀತಿಯಲ್ಲಿ ಆಡಿದ್ದಾರೆ ಅಂತಂದ್ರೆ ಅದು ಕೂಡ ತಪ್ಪಾಗುತ್ತೆ. ಮೊನ್ನೆ ಭವ್ಯ ಅವರಿಗೆ ಆಮೇಲೆ ಅಲ್ಲೇನು ಮೋಕ್ಷಿತ ಆ ಒಂದು ಇದರಲ್ಲಿ ಆ ತಳ್ಳಾಡಿದ್ದಂಥದ್ದು ಕುತ್ತಿಗೆ ಹಿಡಿದಿರೋಂಥದ್ದು ಕೂಡ ಯಾರೂ ಮರ್ತಿಲ್ಲ. ಸೊ ಅವ್ರ ಆಟನ ಕರೆಕ್ಟಾಗಿ ಆಡಿದಿದ್ರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ ಮಂಜುಗೆ. ಬಟ್ ಗೌತಮಿ ಅವರು ಕೆಲವು ಟೈಮಲ್ಲಿ ನನ್ನ ಪ್ರಕಾರ ಕರೆಕ್ಟಾಗಿ ಆಡಿದ್ದಾರೆ. ಬಟ್ ಅವ್ರಿಗೆ ಯಾಕೆ ಅಷ್ಟೊಂದು ನೆಗೆಟಿವ್ ಇದು ಬರ್ತಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಂಗೆ ಅಲ್ಲಿ ಕಂಪೇರ್ ಮಾಡಿದ್ರೆ ವ್ಯಕ್ತಿತ್ವ ಅಂತ ಬಂದಾಗ ಅವರು ಕರೆಕ್ಟಾಗಿ ಆಡಿದ್ದಾರೆ ಆ್ಯಂಡ್ ಎಲ್ಲ ರೀತಿಯಲ್ಲೂ ಸ್ಪಂದಿಸಿದ್ದಾರೆ ಬೇರೆಯವ್ರಿಗೆ. ಸೊ ಬಟ್ ಗೊತ್ತಿಲ್ಲ ಅದೇನು ಮಂಜು ಜೊತೆಗೆ ಇರೋದಕ್ಕೂ ಏನಕ್ಕೂ ಗೊತ್ತಿಲ್ಲ. ಬಟ್ ಅವರಿಬ್ಬರು ಅಂತೂ ಖಂಡಿತವಾಗ್ಲೂ ಒಂದು ಬಾಟಮಲ್ಲಂತೂ ಇದ್ದಾರೆ. ನೋಡಬೇಕು ಯಾರು ಏನು ಎಲಿಮಿನೇಟ್ ಆಗ್ತಾರೆ. ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ಮಿಡ್ ವೀಕ್ ಎಲಿಮಿನೇಷನ್ ಬಗ್ಗೆ ಯಾವುದೇ ರೀತಿಯಲ್ಲಿ ಸೊ ಸುಳಿವಂತೂ ಕೊಡಲಿಲ್ಲ, ಮಿಡ್ ವೀಕಲ್ಲಿ ಆಗುತ್ತೆ ಅಂತ. ಅಲ್ಲಿ ಧನರಾಜ್ ಮಾಡಿದಂಥ ಒಂದು ಎಡವಟ್ಟು, ಸೊ ಅದನ್ನು ಪ್ರಸಾರ ಮಾಡಿ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರು ಬಿಟ್ಟರೆ ಸೊ ಮಿಡ್ ವೀಕ್ ಎಲಿಮಿನೇಷನ್ ಅಂತೂ ಖಂಡಿತವಾಗ್ಲೂ ಇಲ್ಲ ಅಂತ ಅನ್ಸುತ್ತೆ. May be Saturday and Sunday, so ಆ ಒಂದು ಎಪಿಸೋಡ್ಗಳಲ್ಲಿ ಎರಡು ಎಲಿಮಿನೇಷನ್ ಆಗುತ್ತೆ. ಒಂದು ಸ್ಯಾಟರ್ಡೇ ಆಗ್ಬೋದು, ಇನ್ನೊಂದು ಸಂಡೇ ಆಗ್ಬೋದು, ಅಥವಾ ಎರಡು ಸಂಡೇ ಆದರೂ ಕೂಡ ಆಗುತ್ತೆ, ಹೇಳಲಿಕ್ಕಾಗಲ್ಲ. ಓಕೆ, ಸೊ ನನಗನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡಲ್ಲಿ ಈ ಒಂದು 6 ಜನ ಬರ್ತಾರೆ. ಆ್ಯಂಡ್ ನಾಳೆ ಒಂದು ಎಪಿಸೋಡಲ್ಲಿ ಮಿಕ್ಕಿರುವಂಥ ಕಂಟೆಸ್ಟೆಂಟ್ಗಳು ಬರ್ಬೋದು. ಮೇ ಬಿ ಜಗದೀಶ್ ಅವರು ಕೂಡ ಬಂದರೂ ಬರ್ಬೋದು. ಬಂದರೆ ಫುಲ್ಲು TRP ಕಿತ್ಕೊಂಡು ಹೋಗುತ್ತೆ ಅವ್ರದ್ದು. ನೋಡುವ ಏನೇನಾಗುತ್ತೆ ಅಂತ. ನಾರ್ಮಲಿ ಎವಿಕ್ಟ್ ಆದಂಥವ್ರಿಗೆ ಒಳಗಡೆ ಕರ್ಸಲ್ಲ. ಆ್ಯಂಡ್ ಇಲ್ಲಿ ನೋಡಿದ್ರೆ ಕರೆಸಿದ್ದಾರೆ, ಕರೆಸಿ ಆ ಚಟುವಟಿಕೆನಲ್ಲೂ ಕೂಡ ಭಾಗವಹಿಸುವಂಥ ಒಂದು ಅವಕಾಶ ಕೊಟ್ಟಿದ್ದಾರೆ ರಂಜಿತ್ ಅವ್ರಿಗೆ. Bad luck, pure bad luck ಅದು. ಬ್ಯಾಡ್ ಲಕ್ ಅನ್ನೋದ್ರ ಜೊತೆಗೆ ಒಂದು ದಡ್ತನ ಅಂತಲೇ ಹೇಳ್ಬೋದು. ಸೊ ಇಲ್ಲ ಅಂತಂದರೆ ಅವನು ರಜತ್ ಜಾಗದಲ್ಲಿ ಅವನು ಇರ್ತಿದ್ದ. ಓಕೆ, ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.